ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ವೃಶ್ಚಿಕ ರಾಶಿಯ ಡಿಸೆಂಬರ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ವೃಶ್ಚಿಕ ರಾಶಿಗೆ ಡಿಸೆಂಬರ್ ತಿಂಗಳಲ್ಲಿ ಅನೇಕ ಶತ್ರುಗಳ ಕಾಟ ಹೆಚ್ಚಳ, ಜೊತೆಗೆ ಸಂಸಾರದಲ್ಲೂ ಅಪಸ್ವರ ಎಂಬಂತಹ ಒಂದು ವಾಕ್ಯ ಬಂದಿದೆ. ಹಾಗಾಗಿ ಸಮ್ಮಿಶ್ರ ಫಲಗಳ ಚಿಂತನೆ ವೃಶ್ಚಿಕ ರಾಶಿಯವರಿಗೆ ಡಿಸೆಂಬರಲ್ಲಿ ವ್ಯಕ್ತ ಆಗುತ್ತೆ. ಹಾಗಾಗಿ ಕೆಲವೊಂದು ವಿಚಾರದಲ್ಲಿ ನೀವು ಎಚ್ಚರವಾಗಿರಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ವೈಯಕ್ತಿಕ ವಿಚಾರ, ಮಾತು, ನಡವಳಿಕೆ, ಬಾಂಧವ್ಯ ಇದರ ಬಗ್ಗೆ ತುಂಬಾ ಎಚ್ಚರಿಕೆ ಹೆಜ್ಜೆಬೇಕು. ಅಲ್ಲಿ ನಿಮಗೆ 5 ಅಥವಾ 6 ಗ್ರಹಗಳು ಒಂದು ಹಂತದಲ್ಲಿ ವಿರುದ್ಧವಾಗಿರ್ತವೆ. ಕೇವಲ 2 ಅಥವಾ 3 ಗ್ರಹಗಳ ಬೆಂಬಲ ಅಷ್ಟೇ ನಿಮಗೆ ಈ ತಿಂಗಳಲ್ಲಿ ಸಿಗುವಂಥ ಒಂದು ಅವಕಾಶ ಇರುತ್ತೆ. ಹಾಗಾಗಿ ಅಲ್ಲಿ ಪ್ರಬಲವಾದ ನಿಮಗೆ ವಿರೋಧಗಳು ಅಲ್ಲಲ್ಲಿ ಎದುರಾಗುವಂಥದ್ದು. ಅದು ಮನೆಯಲ್ಲೂ ಇರ್ಬೋದು, ವೃತ್ತಿ ಜಾಗದಲ್ಲೂ ಇರ್ಬೋದು, ಉದ್ಯೋಗ ಸ್ಥಳದಲ್ಲಿರ್ಬೋದು, ಪ್ರಯಾಣದಲ್ಲೂ ಇರ್ಬೋದು, ಅಥವಾ ಇನ್ನಿತರ ಯಾವುದೇ ಆಕಸ್ಮಿಕವಾದ ಕಾಲದಲ್ಲೂ ಇರ್ಬೋದು. ಹಾಗಾಗಿ ಅನೇಕ ರೀತಿಯ ಏರುಪೇರಿನ ಘಟನೆ ನಿಮಗೆ ವೃಶ್ಚಿಕ ರಾಶಿಯವರಿಗೆ ಅನುಭವಕ್ಕೆ ಬರುತ್ತೆ. ಸೂರ್ಯನಿಂದ ಆರಂಭಿಸಿ ಒಂದೊಂದು ಗ್ರಹಗಳು ನಿಮಗೆ ಈ ತಿಂಗಳಲ್ಲಿ ಯಾವ ರೀತಿ ಫಲ ಕೊಡುತ್ತೆ ಡಿಸೆಂಬರಲ್ಲಿ ನೋಡಿದರೆ, ಸೂರ್ಯನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಇರುವುದಿಲ್ಲ. ಅಲ್ಲಿ ಆರಂಭದಲ್ಲಿ ನಿಮ್ಮ ಜನ್ಮರಾಶಿಯಲ್ಲಿ ಇರ್ತಾನೆ 15ನೇ ತಾರೀಕುವರೆಗೂ. ಜೊತೆಗೆ 16ರಿಂದ ಅಲ್ಲಿ ಧನುರಾಶಿಗೆ ಪ್ರವೇಶ ಆಗ್ತಾನೆ. ಅಂದರೆ ನಿಮ್ಮ ರಾಶಿಯಿಂದ ಎರಡನೇ ಮನೆ ಅಥವಾ ಧನಸ್ಥಾನ, ಎರಡೂ ಸ್ಥಾನಗಳು ನಿಮಗೆ ಸೂರ್ಯನ ವಿರುದ್ಧವಾದ ಫಲವನ್ನು ಕೊಂಡಿದ್ದಾನೆ. ಹಾಗಾಗಿ ಈ ಸೂರ್ಯನ ವೈರುಧ್ಯದಿಂದ ನಿಮಗೆ ಆರಂಭದಲ್ಲಿ ಸ್ವಲ್ಪ ಅನಾರೋಗ್ಯ ಸಮಸ್ಯೆ, ಆರೋಗ್ಯದಲ್ಲಿ ಕ್ಷಿಪ್ರವಾಗಿ ಏರುಪೇರು ಬರುವಂಥದ್ದು, ಅಥವಾ ಯಾವುದೇ ರೀತಿಯ ಇದ್ದಂಥ ನಿಮಗೆ ಯಾವುದೇ ರೀತಿಯ ಮಂಡಿ ನೋವು ಅಥವಾ ಡಯಾಬಿಟಿಸ್ ಅಂತ ಶುಗರ್ನಂಥ ಸಮಸ್ಯೆ ಅಥವಾ BP ಅಂತ ಸಮಸ್ಯೆನೋ, ಹಾರ್ಟ್ ಪ್ರಾಬ್ಲಮ್ ಎಲ್ಲ ಇದ್ದವರಿಗೆ ಅದು ಈ ತಿಂಗಳಲ್ಲಿ ಸ್ವಲ್ಪ ಹೆಚ್ಚಳ ಆಗ್ಬೋದು. ಅಥವಾ ಈ ಡಿಸೆಂಬರ್ನಲ್ಲಿ ಬರ್ತಕ್ಕಂಥ ಹವಾಮಾನ ವೈಪರೀತ್ಯದ ಬಳಿಕ ಕೆಲವೊಬ್ಬರಿಗೆ ದೀರ್ಘವಾದ ಅನಾರೋಗ್ಯವು ಕಾಡುವಂಥದ್ದು ಎಲ್ಲ ಇರುತ್ತೆ. ಹಾಗಾಗಿ ಆರೋಗ್ಯದ ಬಗ್ಗೆ ಖಂಡಿತ ಎಚ್ಚರಿಕೆ ವಹಿಸಬೇಕು. ಸೂರ್ಯನ ಅನುಗ್ರಹ ನಿಮಗೆ ಯಾವ ರೀತಿ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗೆಯೇ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಅಲೆದಾಟ ಅಥವಾ ಪದೇ ಪದೇ ಹೋದರೂ ಕೆಲಸಗಳು ಆಗದಿರುವಂಥದ್ದು, ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಕಾರ್ಯಗಳು ಈಗ ಆಗದೆ ನಿಮಗೆ ಅಲೆದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ಅಲ್ಲಲ್ಲಿ ಕಲಹದ ವಾತಾವರಣ, ಮನೆಯಲ್ಲಿಯೂ ನಿಮಗೆ ವಿಭಿನ್ನ ಅಭಿಪ್ರಾಯಗಳು ಬರುವಂಥದ್ದು, ಅಥವಾ ಶತ್ರುಗಳಿಂದ ನಿಮಗೆ ಏನಾದ್ರು ತೊಂದರೆಗಳು ಆಗುವಂಥದ್ದು, ಗುಪ್ತ ಶತ್ರುಗಳ ಕಾಟ ಹೆಚ್ಚಳ ಆಗುವಂಥದ್ದು, ಈ ರೀತಿ ಅನೇಕ ರೀತಿಯ ಅನಿರೀಕ್ಷಿತವಾದ ಅನೇಕ ಏರುಪೇರುಗಳು ನಿಮಗೆ ರವಿಯಿಂದಾಗಿ ಬರ್ಬೋದಾಗಿದೆ. ಸೂರ್ಯ ನಿಮಗೆ ಈ ಡಿಸೆಂಬರಲ್ಲಿ ಅಷ್ಟೊಂದು ಪೂರಕವಾಗಿ ಇರೋದಿಲ್ಲ. ಆ ಬಳಿಕ ಮಂಗಳನ ವಿಚಾರ ನೋಡಿದಾಗಲೂ ಮಂಗಳನು ಸಹ ನಿಮಗೆ ಅಷ್ಟೊಂದು ಪೂರಕವಾಗಿರೋದಿಲ್ಲ. ಅದೇ ರೀತಿ ವೃಶ್ಚಿಕ ಮತ್ತು ಧನುವಿನಲ್ಲಿ ಇರ್ತಾನೆ. ಆರಂಭದ 6ನೇ ತಾರೀಕುವರೆಗೂ ಮಂಗಳನ ವೃಶ್ಚಿಕದಲ್ಲಿ, 7ನೇ ತಾರೀಕಿಂದ ಧನುವಿನಲ್ಲಿ ಬರುವಂಥ ಮಂಗಳನು ಸಹ ನಿಮಗೆ ವಿರುದ್ಧ ಪರಿಣಾಮವನ್ನು ಕೊಡ್ತಾನೆ. ಯಾವ ರೀತಿ ರವಿಯಿಂದ ಅಡ್ಡ ಪರಿಣಾಮಗಳು ನಿಮಗೆ ವೈಯಕ್ತಿಕ ಜೀವನದ ಮೇಲೆ, ಸಾಂಸಾರಿಕ ಜೀವನದ ಮೇಲೆ, ಮಾತು ನಡವಳಿಕೆ ಮೇಲೆ ಆಗಿತ್ತು, ಅವೆಲ್ಲವೂ ಮಂಗಳನಿಂದ ಸಹ ನಿಮಗೆ ತೊಂದರೆ ಆಗುತ್ತೆ. ಜೊತೆಗೆ ಮಂಗಳ ನಿಮ್ಮಲ್ಲಿ ಕ್ರೋಧವನ್ನು, ಸಿಟ್ಟನ್ನು, ಆತಂಕವನ್ನು ಹೆಚ್ಚಳ ಮಾಡ್ತಾನೆ. ಜೊತೆಗೆ ಆತುರ ನಿರ್ಧಾರದಿಂದ ನೀವು ನಿಮ್ಮದೇ ಸ್ವಯಂಕೃತ ಅಪರಾಧ ಮಾಡುವಂಥ ಬುದ್ಧಿ ಸಹ ಮಂಗಳನ ವೈಪರೀತ್ಯದಿಂದ ಬರ್ಬೋದಾಗಿದೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಸ್ವಯಂಕೃತ ಅಪರಾಧ ಮಾಡಿ ಮತ್ತೆ ನೀವು ಮತ್ತಷ್ಟು ತೊಂದರೆಗೆ ಸಿಲುಕೊಳ್ಳುವಂಥ ಸಾಧ್ಯತೆ ಇರುತ್ತೆ.
ಇನ್ನು ಬುಧನ ವಿಚಾರ ಗಮನಿಸಿದಾಗ ಬುಧನ ನಿಮಗೆ ವಿಚಾರ ಅಷ್ಟೊಂದು ಪೂರಕವಾಗಿರುವುದಿಲ್ಲ. ಆರಂಭದ ದಿನಗಳಲ್ಲಿ ನಿಮಗೆ ವ್ಯಯಸ್ಥಾನದ ತುಲಾರಾಶಿಯಲ್ಲೂ ಇರುವಂಥದ್ದು. ಆ ಬಳಿಕ ನಿಮಗೆ ನಿಮ್ಮ ಜನ್ಮರಾಶಿಗೆ ಆತನು 6ನೇ ತಾರೀಕಿಂದ ಬರ್ತಾನೆ. ಎರಡೂ ಸ್ಥಾನಗಳಲ್ಲಿ ಬುಧ ನಿಮಗೆ ವಿರುದ್ಧವಾದ ಪ್ರಭಾವವನ್ನು ಕೊಡೋದಾಗಲಿ, ನಷ್ಟವನ್ನು ಉಂಟು ಮಾಡೋದಾಗಲಿ, ಭಿನ್ನಾಭಿಪ್ರಾಯಗಳನ್ನು ಮೂಡುವಂಥದ್ದಾಗಲಿ, ಜೊತೆಗೆ ನಿಮ್ಮ ಬಂಧುಗಳಲ್ಲಿ ಮಿತ್ರರಲ್ಲಿ ವೈರುಧ್ಯವನ್ನು ಕಟ್ಟಿಕೊಳ್ಳುವಂತಹ ಬುದ್ಧಿಗಳು ಸಹ ಬರುತ್ತೆ ಬುಧನಿಂದಾಗಿ. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆಬೇಕು. ನಿಮ್ಮದಲ್ಲದ ವಿಚಾರಕ್ಕೆ ನೀವು ತಲೆ ಹಾಕೋದಾಗಲಿ ಅಥವಾ ಮೂರನೇ ವ್ಯಕ್ತಿಗಳ ಒಂದು ಸಮಾಧಾನ ಪಡಿಸುವಂಥ ಕೆಲಸಕ್ಕೆ ಕೈ ಹಾಕುವಂಥ ಮಾಡಲಿಕ್ಕೆ ಹೋಗಬೇಡಿ. ಅದು ನಿಮಗೆ ತಿರುಗುಬಾಣ ಆಗಿ ತೊಂದರೆಗೆ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಇನ್ನು ಗುರುವಿನ ವಿಚಾರ ಗಮನಿಸಿದಾಗ ಗುರುವಿನ ಒಂದು ಅನುಗ್ರಹ ನಿಮಗೆ ಅಷ್ಟೇನು ಇರುವುದಿಲ್ಲ. ಅಲ್ಲಿ ಅಷ್ಟಮಸ್ಥದಲ್ಲಿರುವಂತಹ ಗುರು ಅದು ವಕ್ರಿ ಆಗಿದ್ದಾನೆ. ಆ ಕಾರಣವಾಗಿ ನಿಮಗೆ ಗುರುವಿನಿಂದ ಅಡ್ಡ ಪರಿಣಾಮಗಳು ಇರುತ್ತೆ ಹೊರತು ಏನು ಉತ್ತಮವಾದ ಪರಿಣಾಮಗಳು ಬರೋದಿಲ್ಲ. ಕೆಲವೊಮ್ಮೆ ನಿಮಗೆ ಶತ್ರು ಪೀಡೆ ಅಥವಾ ಕೆಲಸ ಕಾರ್ಯಗಳು ವಿಘ್ನಗಳು ಬರುವಂಥದ್ದು, ಶುಭ ಕಾರ್ಯಗಳು ವಿಳಂಬ ಆಗುವಂಥದ್ದು ಅಥವಾ ಯಾವುದೇ ರೀತಿಯ ಒಂದು ಶುಭ ಕಾರ್ಯಗಳಲ್ಲಿ ಏನಾದರೂ ಏರುಪೇರಿನ ಘಟನೆಗಳು ಆಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಆಗ ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ನಿಮಗೆ ಗುರುವಿನ ಬೆಂಬಲ ಇರುವುದಿಲ್ಲ. ಶುಕ್ರನ ವಿಚಾರ ನೋಡಿದರೆ ಆರಂಭದ ದಿನದಲ್ಲಿ ನಿಮಗೆ 19ರವರೆಗೂ ಶುಕ್ರನ ಜನ್ಮದಲ್ಲಿಯೂ, ಆ ಬಳಿಕ 20ರಿಂದ ಆತನು ಧನದಲ್ಲಿ ಬರುವ ಕಾರಣ ಶುಕ್ರನ ಅನುಗ್ರಹ ಭಾಳ ಉತ್ತಮವಿದೆ. ಆದಾಯ ಹಣಕಾಸು ಎಲ್ಲ ಚೆನ್ನಾಗಿರುತ್ತೆ. ವ್ಯಾಪಾರ ವೃತ್ತಿ ಉದ್ಯೋಗದ ನಿರಂತರವಾಗಿ ನಡೆಯುತ್ತೆ. ಅಪೇಕ್ಷೆ ಪಟ್ಟಂತಹ ಒಂದು ನಿಮಗೆ ಆದಾಯದ ಮೂಲಗಳು ಚೆನ್ನಾಗಿ ಈಗ ಚಿಗುರುತ್ತೆ. ಹಾಗಾಗಿ ಶುಕ್ರನ ಅನುಗ್ರಹ ನಿಮಗೆ ತಿಂಗಳ ಪೂರ್ತಿ ಉತ್ತಮ ಫಲವನ್ನು ಕೊಡದಿರೋ ಕಾರಣ ಯಾವುದೇ ರೀತಿಯ ಹಣದ ನಿಮಗೆ ಕೊರತೆ ಬರೋದಿಲ್ಲ. ಶನಿ ಮಹಾರಾಜರು ಪಂಚಮಸ್ಥರಾಗಿರುವ ಕಾರಣ ಪಂಚಮದ ಶನಿಯು ಅನೇಕ ರೀತಿಯ ಏರುಪೇರನ್ನು ಕಹಿ ಘಟನೆಗಳನ್ನು ಮಾಡ್ಬೋದು. ಅಲ್ಲಿ ನಿಮ್ಮ ತಂದೆ ಮಕ್ಕಳ ಮಧ್ಯೆ, ತಾಯಿ ಮಕ್ಕಳ ಮಧ್ಯೆ ವಾಗ್ವಾದಗಳು, ವಿವಾದಗಳು ಬರುವಂಥದ್ದು, ಬಂಧುಗಳ ಜೊತೆಗೆ ವಾಗ್ವಾದಗಳು ಬರುವಂಥದ್ದು, ಏನಾದರೂ ಶುಭ ಕಾರ್ಯಗಳಲ್ಲಿ ಏನಾದರೂ ನಿಮ್ಮನ್ನು ಇತರರು ಬಹಿರಂಗವಾಗಿ ಅವಮಾನಿಸುವಂಥ, ನಿಂದಿಸುವಂತಹ ಘಟನೆಗಳು ಆಗುವಂಥದ್ದು, ಈ ರೀತಿ ಅನೇಕ ರೀತಿಯ ಅಸಮಾಧಾನಕರದ ವಾತಾವರಣಕ್ಕೆ ಅಲ್ಲಿ ನಿಮಗೆ ಸಾಧ್ಯತೆ ಇರುತ್ತೆ. ಅದನ್ನು ನೀವು ಗಮನಿಸಿಕೊಳ್ಳುವಂಥದ್ದು. ಇನ್ನು ಶನಿ ಮಹಾರಾಜರಿಂದ ನಿಮಗೆ ಪಂಚಮದಲ್ಲಿ ಬರುವಂತಹ ಈ ಒಂದು ವಿಚಾರದ ಬಳಿಕ ರಾಹು ನಿಮಗೆ ಅಲ್ಲಿ ಅರ್ಧಾಷ್ಟಮದ ರಾಹು ಸಹ ಹಾಗೆ ಅದೇ ರೀತಿಯ ಬಂಧು ವೈರತ್ವವನ್ನು, ಜೊತೆಗೆ ಇತರಲ್ಲಿ ನಿಮಗೆ ಅಪಸ್ವರದ ಘಟನೆಗಳನ್ನು ಜರುಗುವಂಥದ್ದು, ಮಾತಿನ ಚಕಮಕಿ, ಜಗಳ ಕಲಹಗಳು ಆಗುವಂಥದ್ದು. ಅದೇ ರೀತಿ ಪ್ರಯಾಣ ಕಾಲದಲ್ಲಿ ಅಂದರೆ ಯಾವುದೋ ನೀವು ಅಪರಿಚಿತ ವ್ಯಕ್ತಿಗಳ ಜೊತೆಗೆ ಯಾವುದೇ ರೀತಿ ಯಾವುದೋ ಒಂದು ಪ್ರದೇಶಕ್ಕೆ ಹೋಗುವಾಗ ಅಲ್ಲಿ ಅಪರಿಚಿತರಲ್ಲಿ ನಿಮಗೆ ಮೋಸ ವಂಚನೆಗೊಳಗಾಗ್ಬೋದು ಅಥವಾ ಅಪರಿಚಿತರು ನಿಮ್ಮ ಜೊತೆಗೆ ಕಲಹ ವಾಗ್ವಾದಗಳಿಗೆ ಕಾರಣ ಆಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ರಾಹು ಸಹ ನಿಮಗೆ ವಿರುದ್ಧ ಪರಿಣಾಮ ಕೊಡ್ತಾನೆ. ಇನ್ನು ಕೊನೆಯದಾಗಿ ಕೇತುವಿನ ವಿಚಾರ ಗಮನಿಸಿದಾಗ ಕೇತು ನಿಮಗೆ ಪೂರಕವಾಗಿ ಉತ್ತಮವಾಗಿದ್ದಾನೆ. ಕೇತುನು ನಿಮಗೆ ಕರ್ಮಸ್ಥಾನದಲ್ಲಿ ಆತನು ಉತ್ತಮ ಫಲವನ್ನು ಕೊಡೋ ಕಾರಣ ಕೆಲವೊಬ್ಬರಿಗೆ ಆಕಸ್ಮಿಕ ಧನಲಾಭ, ಜೊತೆಗೆ ಯಾವುದೇ ರೀತಿಯ ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಕಾರ್ಯಗಳು ಇಷ್ಟು ದಿನ ಆಗದಿದ್ದು ಕೇತುವಿನ ಪ್ರಭಾವದಿಂದ ಕ್ಷಿಪ್ರವಾಗಿ ಆಗುವಂಥದ್ದು. ಜೊತೆಗೆ ಯಾವುದೇ ರೀತಿಯ ಯಂತ್ರ, ವಾಹನ, ಉಪಕರಣ ಕೊಳ್ಳುವಂಥ ಅವಕಾಶ, ಹಣದ ಹೂಡಿಕೆ ಮಾಡಲಿಕ್ಕೆ ಅವಕಾಶ, ಷೇರು ಅಥವಾ ಇನ್ನಿತರ ಮೂಲಗಳಿಂದ ನಿಮಗೆ ಹಣದ ಲಾಭ ಸಿಗುವಂಥದ್ದು, ಇವೆಲ್ಲವೂ ಕೇತು ಮಾಡಿಕೊಳ್ಳಲಿದ್ದಾನೆ. ಹಾಗಾಗಿ ನಿಮಗೆ ಈ ತಿಂಗಳಲ್ಲಿ ಅನೇಕ ರೀತಿಯ ಗ್ರಹ ಬೆಂಬಲ ಇದೆ. ಆದರೆ ಮಧ್ಯೆ ಮಧ್ಯದಲ್ಲಿ ಇಂತಹ ಒಂದು ಕಾಟನೂ ಇರುತ್ತೆ. ಉದಾಹರಣೆಗೆ ಶನಿಯ ಒಂದು ಪೀಡ, ಪಂಚಮದ ಪೀಡೆ, ಅರ್ಧಾಷ್ಟಮದ ರಾಹುವಿನ ಪೀಡೆ, ಜೊತೆಗೆ ನಿಮಗೆ ನಿಮ್ಮ ಜನ್ಮರಾಶಿ ಮತ್ತು ಧನರಾಶಿಗೆ ಬಂದಂತಹ ಇಲ್ಲಿ ಮಂಗಳನಿಂದಾಗಿ ತೊಂದರೆ, ರವಿಯ ತೊಂದರೆ, ಹೀಗಾಗಿ 5 ಅಥವಾ 6 ಗ್ರಹಗಳು ನಿಮಗೆ ಮಧ್ಯೆ ಮಧ್ಯೆ ವಿರೋಧವನ್ನೇ ಮಾಡ್ತಾರೆ. ಅದನ್ನು ಗಮನದಲ್ಲಿಟ್ಕೋಬೇಕು. ಇದಕ್ಕೆ ಯಾವುದೇ ರೀತಿಯ ಹೊಸದರ ಆರಂಭ ಅಥವಾ ಯಾವುದೇ ರೀತಿಯ ರಿಸ್ಕ್ ತೆಗೆದುಕೊಳ್ಳುವಂಥ ಘಟನೆ, ಅಪರಿಚಿತರನ್ನು ನಂಬಿಕೆ ಮಾಡಿ ಹೂಡಿಕೆ ಮಾಡುವಂಥದ್ದು ಅಥವಾ ಅಪರಿಚಿತರಲ್ಲಿ ಏನಾದರೂ ಹಣದ ವ್ಯವಹಾರ ಮಾಡಿ ಅಲ್ಲಿ ಮತ್ತೆ ನೀವು ಕೈ ಸುಟ್ಟುಕೊಳ್ಳುವಂಥದ್ದು ಮುಂತಾದ ವಿಲಕ್ಷಣವಾದ ಸ್ವಯಂಕೃತ ಅಪರಾಧದ ಘಟನೆಗಳು ಜರುಗಬಹುದು. ವೃಶ್ಚಿಕ ರಾಶಿಯವರು ಈ ತಿಂಗಳಲ್ಲಿ ಎಚ್ಚರಿಕೆ ಇರಬೇಕು. ಇನ್ನು ಯಾರೋ ವಿಶೇಷವಾಗಿ ಸರ್ಕಾರದ ಹುದ್ದೆ, ಸರ್ಕಾರದ ನೌಕರಿ, ಅಧಿಕಾರದಲ್ಲಿ ಇರುವಂಥವರು, ರಾಜಕೀಯದ ಹುದ್ದೆಯಲ್ಲಿ ಇರುವಂಥವರು, ರಾಜಕೀಯ ಅಧಿಕಾರಸ್ಥರು, ಇವರೆಲ್ಲರೂ ಈ ತಿಂಗಳಲ್ಲಿ ಸ್ವಲ್ಪ ತುಂಬ ಎಚ್ಚರಿಕೆ ಇರಬೇಕು. ವೃಶ್ಚಿಕ ರಾಶಿಯವರಿಗೆ ನಿಮ್ಮ ಮೇಲೆ ಕಾನೂನು ಕ್ರಮ ಬರ್ಬೋದು. ಹಿಂದೆ ನೀವು ಮಾಡಿದ ಅಪರಾಧ ಕೃತ್ಯಗಳು ಬಳಕೆಗೆ ಬರ್ಬೋದು. ನಿಮ್ಮ ವಿರುದ್ಧ ಇತರರು ದೂರನ್ನು ದಾಖಲಿಸುವಂಥದ್ದು. ಇದಕ್ಕೆ ಎಲ್ಲ ವಿಚಾರಗಳಿಂದ ನಿಮಗೆ ಸ್ವಲ್ಪ ಹಿನ್ನಡೆ ಅಥವಾ ಕೋರ್ಟ್ ಕಚೇರಿಗೆ ನೀವು ದಾಖಲಾಗುವಂಥ ಪರಿಸ್ಥಿತಿ, ಕೋರ್ಟ್ ಕಚೇರಿಯಲ್ಲಿ ಸಹ ನಿಮಗೆ ಹಿನ್ನಡೆಯ ಫಲಿತಾಂಶ ಬರುವಂಥದ್ದೆಲ್ಲ ಆಗ್ಬೋದು. ಆ ಬಗ್ಗೆ ಖಂಡಿತ ಎಚ್ಚರಿಕೆ ಹೆಜ್ಜೆ ಬೇಕಾಗತ್ತೆ. ಇವೆಲ್ಲವೂ ಸೂರ್ಯನಿಂದ ಕೇತುವಿನವರೆಗಿನ 8 ಗ್ರಹಗಳು ನಿಮಗೆ ಯಾವ ರೀತಿ ಪ್ರಭಾವವನ್ನು ಕೊಡ್ತೇವೆ ಅನ್ನೋದರ ವಿಶ್ಲೇಷಣೆ ಆಯಿತು. ಇನ್ನು ಈಗ ಒಂಬತ್ತನೇದಾಗಿ ಕ್ಷಿಪ್ರಚಾರಿ ಅಂದರೆ ವೇಗವಾಗಿ ರಾಶಿ ಬದಲಿಸುವಂಥ ಚಂದ್ರನ ಬೆಂಬಲ. ಚಂದ್ರನು ಎರಡೆರಡು ದಿನಕ್ಕೂ ರಾಶಿ ಬದಲಿಸುವ ಕಾರಣ ಆ ಒಂದು ಚಂದ್ರನ ಚಲನೆ ನಿಮಗೆ ಯಾವ ರೀತಿ ಇದೆ ನೋಡೋಣ. ಅಲ್ಲಿ 1 2 ನಿಮಗೆ 3 ಉತ್ತಮವಾದ ಫಲಿತಾಂಶಗಳು ನಿರೀಕ್ಷೆ ಮಾಡ್ಬೋದು. 1 2 3ರಲ್ಲಿ ಉತ್ತಮ ಫಲಿತಾಂಶ, ಚಂದ್ರನು ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ. 4 5ರಲ್ಲಿ ಸಹ ಉತ್ತಮ ಫಲಿತಾಂಶ ನಿರೀಕ್ಷೆ ಮಾಡ್ಬೋದು. ಹಾಗೆ ಆರಂಭದ 1ರಿಂದ 5ರವರೆಗೆ ನಿಮಗೆ ಚಂದ್ರನಿಂದ ಲಾಭ, ಜಯ, ಸುಖ ಇದೆ, ಇಷ್ಟ ಸಿದ್ಧಿ ಇದೆ, ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಇದೆ, ಅಂದುಕೊಂಡ ಕೆಲಸ ಕಾರ್ಯ ಕ್ಷಿಪ್ರವಾಗಿ ಆಗಲಿದೆ. ಹಾಗಾಗಿ 5ರವರೆಗೂ ಉತ್ತಮ ಫಲಿತಾಂಶ ಇತ್ತು. ಆಮೇಲೆ 6, 7, 8, 9 ನಿಮಗೆ ಮಿಶ್ರ ಫಲಗಳು. 6ರಿಂದ 9ರವರೆಗೂ ನಿಮಗೆ ಅನೇಕ ರೀತಿಯ ಏರುಪೇರಿನ ಘಟನೆಗಳು, ಮಾತಿನ ಚಕಮಕಿ, ಖರ್ಚು ವೆಚ್ಚ ಹೆಚ್ಚಳ ಆಗುವಂಥದ್ದು, ವಿರೋಧಿಗಳ ಕಾಟ ಹೆಚ್ಚಳ ಆಗುವಂಥ ಸಾಧ್ಯತೆ ಇರುತ್ತೆ ಈ 4 ದಿನಗಳಲ್ಲಿ. 10, 11 ನಿಮಗೆ ಉತ್ತಮ ಫಲ, 12, 13, 14 ಸಹ ಉತ್ತಮ ಫಲ. ಹಾಗಾಗಿ 10ರಿಂದ 14ರವರೆಗೂ 10, 11, 12, 13, 14 ನಿರಂತರವಾಗಿ 5 ದಿನಗಳು ಚಂದ್ರನಿಂದ ವಿಶೇಷವಾಗಿ ಕರ್ಮ ಮತ್ತು ಲಾಭಸ್ಥಾನದ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಮಾಡುವಂಥ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ. ದೂರದ ಬಂಧುಗಳಿಂದ ನಿಮಗೆ ಕೊಡುಗೆಗಳು ಸಿಗುವಂಥದ್ದು, ಶುಭ ಕಾರ್ಯಗಳು ನಿಮಗೆ ಮನಸ್ಸಿಗೆ ಉಲ್ಲಾಸ ಕೊಡುವಂತಹ ಘಟನೆಗಳು, ಜೊತೆಗೆ ಕೆಲವೊಬ್ಬರಿಗೆ ಬಹುಮಾನ, ಪ್ರೈಸು, ಉಡುಗೊರೆಯಂತಹ ಕೊಡುಗೆಗಳು ಸಹ ಸಿಗುವಂಥ ಸಾಧ್ಯತೆ ಇರುತ್ತೆ. ಹಾಗೆ 10, 11, 12, 13, 14 ನೀವು ಉತ್ತಮವಾಗಿ ಬಳಸಿಕೊಳ್ಳುವಂಥದ್ದು. 15, 16 ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಅಲ್ಲಿ ಕೆಲವು ಹಣಕಾಸಿನ ಖರ್ಚು ವೆಚ್ಚಗಳು ಹೆಚ್ಚಳಾಗುತ್ತೆ, ಮನಸ್ಸಿಗೆ ಅಶಾಂತಿ ಮೂಡುವಂತಹ ಘಟನೆಗಳು. 17, 18, 19 ನಿಮ್ಮ ಪಾಲಿಗೆ ಉತ್ತಮ ದಿನ. ಜನ್ಮರಾಶಿಗೆ ಬಂದಂತಹ ಚಂದ್ರನು ಲಾಭ, ಜಯ, ಸುಖವನ್ನು ಕೊಳ್ಳಿದ್ದಾನೆ, ಇಷ್ಟ ಸಿದ್ಧಿ ಆಗಲಿದೆ, ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಸಹ ಆಗಲಿದೆ. 17, 18, 19ರಲ್ಲಿ. 20, 21, 22, 23, 24 ನಿರಂತರವಾಗಿ 5 ದಿನಗಳು 20, 21, 22, 24 ನಿಮಗೆ ಉತ್ತಮವಾದ ಫಲಿತಾಂಶ ನಿರೀಕ್ಷೆ ಮಾಡ್ಬೋದು. ಇಷ್ಟ ಸಿದ್ಧಿ, ಲಾಭ ಸಿದ್ಧಿ ಇದೆ. 25, 26 ಮಿಶ್ರ ಫಲಗಳ ಸೂಚನೆ, ಕಲಹ ವಾಗ್ವಾದಗಳು ಬರ್ಬೋದು. 27, 28 ಸಹ ಹಾಗೆ ನಿಮಗೆ ವಾಗ್ವಾದ, ಕಲಹ, ಭಿನ್ನಾಭಿಪ್ರಾಯಗಳು ಹೆಚ್ಚಳ ಆಗುವಂಥದ್ದು. 29, 30, 31 ಕೊನೆಯ 3 ದಿನಗಳು ನಿಮಗೆ ಉತ್ತಮ ಫಲ ಇದೆ. 29, 30, 31 ನಿರಂತರವಾಗಿ 3 ದಿನಗಳ ನಿಮಗೆ ಉತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಆ ದಿನಗಳನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಹಾಗಾಗಿ ಚಂದ್ರನ ಬೆಂಬಲ ಇರುವಂತಹ 18 ಡೇಟ್ಗಳು ಅಂದರೆ ಈ ಮಧ್ಯೆ ಮಧ್ಯೆ ಕೆಲವೊಮ್ಮೆ ಇರುತ್ತೆ, ಕೆಲವೊಮ್ಮೆ 2 ದಿನ ಇರುತ್ತೆ, 4 ದಿನ ಇರುತ್ತೆ, ಕೆಲವೊಮ್ಮೆ ಮತ್ತೆ 2-3 ದಿನ ಇರೋದಿಲ್ಲ. ಹಾಗಾಗಿ ಮಧ್ಯೆ ಮಧ್ಯೆ ಏರುಪೇರಿನ ಘಟನೆಯಿಂದಾಗಿ ಚಂದ್ರನ ಚಲನೆಯಲ್ಲಿ ನಿಮಗೆ ಸುಮಾರು 18 ದಿನಾಂಕಗಳು ಉತ್ತಮ ಫಲವನ್ನು ವೃಶ್ಚಿಕ ರಾಶಿಯವರಿಗೆ ನೀಡಿರ್ತವೆ.
ಹಾಗಾಗಿ ವೃಶ್ಚಿಕ ರಾಶಿಗೆ ಅಲ್ಲಿ ಮಧ್ಯ ಮಧ್ಯದಲ್ಲಿ ವಿರೋಧಿಗಳ ಕಾಟ, ಶತ್ರುಗಳ ಕಾಟ ಇದ್ದರೂ ಸಹ, ಸಂಸಾರದಲ್ಲಿ ನಾನಾ ರೀತಿಯ ಅಪಸ್ವರಗಳು ಬಂದರೂ ಸಹ ಅಲ್ಲಿ ಕ್ಷಿಪ್ರಚಾರಿ ಆಗುವಂಥ ಚಂದ್ರನ ಬೆಂಬಲ 18 ದಿನಗಳು ಸಿಗುತ್ತೆ. ಅದೇ ರೀತಿ ಇನ್ನಿತರವಾದ ಶುಕ್ರ ಮತ್ತು ಕೇತುವಿನ ಬೆಂಬಲ ಸಹ ತಿಂಗಳು ಪೂರ್ತಿ ಇರಲಿದೆ. ಅದೇ ರೀತಿ ಅಲ್ಲಿ ಬುಧನ ಅನುಗ್ರಹ ಸಹ ಮಧ್ಯೆ ಮಧ್ಯೆ ಕೆಲವೊಮ್ಮೆ ಉತ್ತಮ ಫಲವನ್ನು ಕೊಡಲಿದೆ. ಇದನ್ನು ಗಮನದಲ್ಲಿಟ್ಟುಕೊಳ್ಳುವಂಥದ್ದು. ಇನ್ನು ನೀವು ಈ ತಿಂಗಳಲ್ಲಿ ಬಳಸುವಂಥ ಬಣ್ಣ ಯಾವುದಂದರೆ ನಿರಂತರವಾಗಿ ಬಳಸುವಂಥ ಬಣ್ಣ ವೈಟ್ ಅಥವಾ ಮಿಕ್ಸ್ ಬಣ್ಣ ಜೊತೆ ಸಂಖ್ಯೆ 6ನ್ನು ನಿರಂತರವಾಗಿ ಬಳಸ್ಕೋಬೋದು. ಅದೇ ರೀತಿ ನೀವು ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಸಂಖ್ಯೆ 7ನ್ನು ಸಹ ತಿಂಗಳು ಪೂರ್ತಿಯಾಗಿ ಬಳಸ್ಕೊಳ್ಳುವಂಥದ್ದು. ಹಾಗೆಯೇ ನಿಮಗೆ ಇಷ್ಟವಾಗಿರತಕ್ಕಂತಹ ಈ ಚಂದ್ರನ ಅನುಗ್ರಹ ಇರುವಂಥ ದಿನಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ 2ನ್ನು ಸಹ ಚಂದ್ರ ಅನುಗ್ರಹ ಇರುವಂಥ ದಿನಗಳು ಬಳಸ್ಕೊಳ್ಳುವಂಥದ್ದು. ಇವೆಲ್ಲನ್ನು ಗಮನದಲ್ಲಿಟ್ಟುಕೊಂಡು ಈ ಒಂದು ವೃಶ್ಚಿಕ ರಾಶಿಯವರಿಗೆ ಮಧ್ಯ ಮಧ್ಯದಲ್ಲಿ ಕೆಲವೊಮ್ಮೆ ಕಲಹ, ವಾಗ್ವಾದ, ಶತ್ರುಪೀಡೆಗಳು ಬಂದರೂ ಸಹಿತ ಈ ಒಂದು ಮಧ್ಯೆ ಮಧ್ಯೆ ಉತ್ತಮ ಫಲವನ್ನು ಕೊಡುವಂತಹ ಈ ಶುಕ್ರನದ್ದು, ಬುಧನದ್ದು, ಕೇತುನದ್ದು ಅನುಗ್ರಹ ಆಗುತ್ತೆ. ಜೊತೆಗೆ 18 ದಿನಾಂಕಗಳಲ್ಲಿ ಚಂದ್ರನ ಅನುಗ್ರಹ ಇರುವ ಕಾರಣ ಅನೇಕ ಉತ್ತಮ ಫಲಗಳನ್ನು ಈ ಡಿಸೆಂಬರ್ ತಿಂಗಳಲ್ಲಿ ನಿರೀಕ್ಷೆ ಮಾಡ್ಬೋದು. ಜೊತೆಗೆ ಇರತಕ್ಕಂಥ ದೋಷ ನಿವಾರಣೆಗೆ ನೀವು ಗಣೇಶ, ಈಶ್ವರ ಅಂದರೆ ಶಿವ, ದುರ್ಗಾದೇವಿ ಅಥವಾ ಅಮ್ಮನವರು, ಅದೇ ರೀತಿ ಸುಬ್ರಹ್ಮಣ್ಯ ಸ್ವಾಮಿ, ಹನುಮಾನ್ ದೇವರು, ಅಥವಾ ನಿಮ್ಮ ಕುಲ ದೇವರು ಅಥವಾ ಇಷ್ಟ ದೇವರು ಮುಂತಾದವುಗಳನ್ನು ನೀವು ಭಕ್ತಿ ಮಾರ್ಗದ ಮೂಲಕನೋ, ಧ್ಯಾನ ಮಾರ್ಗದ ಮೂಲಕನೋ ಅಥವಾ ದಾನ ಧರ್ಮಾದಿ ಮಾರ್ಗದ ಮೂಲಕ ದೇವತಾ ಒಂದು ಭಕ್ತಿಯನ್ನು ಅನುಷ್ಠಾನ ಮಾಡಿದರೆ ಖಂಡಿತ ನಿಮಗೆ ಯಶಸ್ಸು, ಕೀರ್ತಿ, ಜಯ, ಲಾಭ ಡಿಸೆಂಬರಲ್ಲಿ ಸಿಗುತ್ತೆ. ವಾಹಿನಿಯ ನಿರಂತರ ಪ್ರೋತ್ಸಾಹಿಸಿದ ವೃಶ್ಚಿಕ ರಾಶಿಯವರಿಗೆ ಧನ್ಯವಾದಗಳು. ಮುಂದೆ ನೀವು ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.